ಸಮಾಧಾನ, ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ಯೇಸುವಿನ ನಾಮದಲ್ಲಿ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನ ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ತಾ ಇರುವಂತ ವಿಷಯ ಯಾವುದಂದ್ರೆ ಮುರಿದ ಮನಸ್ಸು. ನೀವಿವತ್ತು ತುಂಬಾ ನೋವಿನಿಂದ ಮುರಿದ ಮನಸ್ಸುಳ್ಳವರಾಗಿ, ನಿಮ್ಮ ಹೃದಯವು ಹೊಡೆದು ಖಿನ್ನತೆ ಉಳ್ಳವರಾಗಿ, ನಾನು ಈ ನೋವಿನಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ನಾನು ಬಹಳ ನೋವಿನಲ್ಲಿದ್ದೇನೆ, ಯಾರ ಬಳಿಯಲ್ಲೂ ಹೇಳಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ, ನನಗೆ ಸಹಾಯ ಮಾಡೋರಿಲ್ವಾ, ಸಹಾಯಕರು ಯಾರಿದ್ದಾರೆ ಎಂದು ನೀವು ಯಾರಾದರೂ ಇಂದು ಈ ವಿಡಿಯೋ ನೋಡ್ತಾ ಇರುವುದಾದರೆ ದೇವರು ತಾನೇ ನಿಮ್ಮನ್ನ ತನ್ನ ವಾಕ್ಯಗಳ ಮೂಲಕ ನಿಮ್ಮನ್ನ ಸಂತೈಸುವವನಾಗಿದ್ದಾನೆ. ದಯಮಾಡಿ ನೀವು ಕೊನೆಯವರೆಗೂ ಈ ವಿಡಿಯೋನ ನೋಡಿ, ನೀವು ವಾಕ್ಯವನ್ನ ಕೇಳಿ ಅದನ್ನ ಆ ನನ್ನೊಟ್ಟಿಗೆ ಪ್ರಾರ್ಥಿಸುವಾಗ ನಿಜವಾಗಿ ಆ ವಾಕ್ಯಗಳು ನಿಮ್ಮಲ್ಲಿ ಕಾರ್ಯ ಮಾಡ್ತದೆ. ಸೊ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ, ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಸಮಯದಲ್ಲಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀನು ಮಾತನಾಡು. ಒಬ್ಬೊಬ್ಬರ ಹೃದಯಗಳಲ್ಲಿ ನೀನು ತಾನೇ ಮಾತನಾಡಬೇಕಾಗಿ, ಯಾರ್ಯಾರ ಹೃದಯಗಳು ಮುರಿಯಲ್ಪಟ್ಟಿದೆ, ಯಾರ್ಯಾರ ಹೃದಯಗಳು ಒಡೆಯಲ್ಪಟ್ಟಿದೆ, ಮುರಿದ ಮನಸ್ಸುಳ್ಳವರಾಗಿ ಏಸಪ್ಪ ಈ ಸಮಯದಲ್ಲಿದ್ದಾರೋ, ಈ ಸಮಯದಲ್ಲಿನ ವಾಕ್ಯವು ಅವರನ್ನ ಸಂತೈಸಲಿ. ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಆತ್ಮನ ಮಾತುಗಳಿಂದ ದೇವರೇ ಅವರನ್ನು ನೀವು ಸಂತೈಸು, ಸಮಾಧಾನ ಪಡಿಸಬೇಕಾಗಿ, ನನ್ನನ್ನು ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನೀವೆಂದು ಯೋಚನೆ ಮಾಡ್ತಾ ಇರ್ಬೋದು, ನಾನು ತುಂಬಾ ನೋವಿನಲ್ಲಿದ್ದೇನೆ, ನನ್ನ ಯಾರ ಕೈಲೂ ಈ ನೋವನ್ನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನನ್ನ ನೋವನ್ನ ಯಾರ ಬಳಿ ಹೇಳಿಕೊಳ್ಳಲು ನನಗಿಷ್ಟವೂ ಇಲ್ಲ ಎಂದು ನೀವು ನಿಮ್ಮ ನೋವುಗಳನ್ನ, ನಿಮ್ಮ ಒಂದು ವೇದನೆಯನ್ನ, ನಿಮ್ಮ ಖಿನ್ನತೆಯನ್ನ ಒಳಗನಲ್ಲಿ ಇಟ್ಟುಕೊಂಡು, ಅನೇಕರು ಫೇಕಾದಂತಹ ನಗುವನ್ನ ಮುಖದ ಮೇಲೆ ಇಟ್ಟುಕೊಂಡು ನಾನು ಚೆನ್ನಾಗಿದ್ದೇನೆ ಎಂದು ಮನಸ್ಸಿನಲ್ಲಿ ಮಾತ್ರ ಹೃದಯದಲ್ಲಿ ಅಳುತ್ತಾ ಕಣ್ಣೀರಿಡುತ್ತಾ, ನಾನು ಮೋಸ ಹೋದೆ, ನನ್ನ ಜೀವಿತದಲ್ಲಿ ನಾನು ನಂಬಿದವರು ನನ್ನನ್ನು ಕೈ ಬಿಟ್ಟರು, ನಾನು ಯಾರಿಗೂ ಈಗ ಬೇಡವಾಗಿದ್ದೇನೆ, ನಾನು ಒಬ್ಬೊಂಟಿಗನಾಗಿದ್ದೇನೆ, ನಾನು ಒಬ್ಬೊಂಟಿಯಾಗಿದ್ದೇನೆ, ನನಗೆ ಯಾರೂ ಇಲ್ಲ, ನನಗೆ ಸಹಾಯ ಮಾಡುವವರಿಲ್ಲ, ನನ್ನನ್ನು ಕೇರ್ ಮಾಡುವವರಿಲ್ಲ, ನನ್ನನ್ನು ಪ್ರೀತಿಸುವವರಿಲ್ಲ ನಾನು ಯಾಕೆ ಭೂಮಿ ಮೇಲೆ ಬದುಕಬೇಕು, ಯಾವುದಕ್ಕೋಸ್ಕರ ಬದುಕಬೇಕು, ಯಾರಿಗೋಸ್ಕರ ಬದುಕಬೇಕು ಎಂದು ನೀವಿಂದು ಪ್ರಶ್ನೆ ಮಾಡುತ್ತಾ ನಿಮ್ಮ ಹೃದಯಗಳಲ್ಲಿ ರಾತ್ರಿ ಆದರೆ ಸಾಕು, ಯಾಕಾದರೂ ನನಗೆ ಈ ರಾತ್ರಿ ಆಗ್ತದೆ, ನನಗೆ ಊಟ ಸೇರ್ತಾ ಇಲ್ಲ, ನನಗೆ ನಿದ್ರೆ ಬರ್ತಾ ಇಲ್ಲ, ಕಣ್ಣು ಮುಚ್ಚಿದ್ರೂ ಸಹ ನನ್ನ ಜೀವಿತದಲ್ಲಿ ಬರೀ ಕಳವಳ, ಬರೀ ನೋವು, ಬರೀ ವೇದನೆ, ಬರೀ ಮೋಸಗಳ ನನ್ನ ನೆನಪಿಗೆ ಬರ್ತಾ ಇದೆ, ನಾನು ಯಾರ ಬಳಿ ಸಹಾಯ ಕೇಳಲಿ ಎಂದು ನೀವಿವತ್ತು ಹಾಸಿಗೆಯ ಮೇಲೆ ಕಣ್ಣೀರು ಹಾಕುತ್ತಾ ಇರುವುದಾದರೆ, ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿಯು ನಿಮ್ಮನ್ನ ಪ್ರೀತಿಸುವ ಆತನಾಗಿದ್ದಾನೆ. ಆತನ ಪ್ರೀತಿ ಅದು ಎಣಿಸಲು ಸಾಧ್ಯವಿಲ್ಲ. ಅನ್ಕಂಡೀಷನಲ್ ಲವ್, ಅದನ್ನ ನೀವು ಅಳತೆ ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತ ಪ್ರೀತಿ ಕ್ರಿಸ್ತನ ಪ್ರೀತಿಯಾಗಿದೆ. ಪ್ರಾಣವನ್ನ ಕೊಡುವಂತ ಪ್ರೀತಿ ಕ್ರಿಸ್ತನ ಪ್ರೀತಿಯಾಗಿದೆ. ನಿಮಗೋಸ್ಕರ ಪ್ರಾಣವನ್ನ ಕೊಟ್ಟು ನಮ್ಮನ್ನ ಕಾಪಾಡುವಂತ ಪ್ರೀತಿ ಕ್ರಿಸ್ತನ ಪ್ರೀತಿಯಾಗಿದೆ. ನಾವು ಚೆನ್ನಾಗಿರ್ಬೇಕು, ನಾವು ಸಮಾಧಾನವಾಗಿರ್ಬೇಕು, ನಾವು ಸಂತೋಷವಾಗಿರಬೇಕೆಂದೇ ಆ ಕಲ್ವಾರಿಯ ಶಿಲುಬೆಯಲ್ಲಿ ಯೇಸು ಸ್ವಾಮಿ ನನಗೋಸ್ಕರ ನಿಮಗೋಸ್ಕರ ಬಲಿಯಾಗಿದ್ದಾನೆ. ನೀವಿವತ್ತು ಅದನ್ನ ಅನೇಕರು ಮರೆತು ಹೋಗಿದ್ದೀರಾ. ಮುರಿದ ಮನಸ್ಸುಳ್ಳವರಾಗಿ, ಕುಗ್ಗಿ ಹೋದಂತ ಮನಸ್ಸುಳ್ಳವರಾಗಿ ನೀವು ಯಾರೆಂಬುದನ್ನೇ ಮರೆತು ಅನೇಕ ಸಹೋದರ ಸಹೋದರಿಯರು ನಾನು ಯಾಕೆ ಬದುಕಬೇಕು, ನಾನು ಸಾಯ್ಬೇಕೆಂದು ತಪ್ಪಾದ ನಿರ್ಧಾರಗಳನ್ನ ನೀವು ತೆಗೆದುಕೊಳ್ತಾ ಇದ್ದೀರಾ. ಸಹೋದರಿಯರೇ, ಯೇಸು ಸ್ವಾಮಿಯು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ನಿನಗೆ ಯಾರು ಇಲ್ಲ ಪ್ರೀತಿ ಮಾಡೋರು ಅಂತ ನೀವು ನೆನೆಸಿಕೊಳ್ಳಬೇಡಿ. ಯೇಸು ಸ್ವಾಮಿಯ ಪ್ರೀತಿ ಅದು ಶಾಶ್ವತವಾದ ಪ್ರೀತಿ. ನಾನು ನಿಮ್ಮನ್ನ ಪ್ರೀತಿಸಿರುವಂಥದ್ದು ಶಾಶ್ವತವಾದ ಪ್ರೀತಿಯಿಂದಲೇ ಎಂದು ಯೇಸು ಸ್ವಾಮಿ ಹೇಳುವುದನ್ನ ನಾವು ಕಾಣ್ತೇವೆ. ನೀವು ನಿಮ್ಮ ಜೀವಿತದಲ್ಲಿ ಎಂದು ಯಾವುದೇ ನಿರೀಕ್ಷೆಗಳಿಲ್ಲದೆ ಅನೇಕ ಬಂಧನಗಳಿಂದ, ಅನೇಕ ಹೋರಾಟಗಳಿಂದ ಈ ಸಮಸ್ಯೆ ನನಗೆ ಸಾಕಾಯ್ತು, ನನಗೆ ಈ ಪಾಪದ ಜೀವಿತ ಸಾಕಾಯ್ತು, ಈ ಪಾಪದಿಂದ ನನ್ನ ಹೃದಯ ಒಡೆದು ಹೋಗಿದೆ, ನನಗೆ ಈ ಕಳವಳದಿಂದ ಸಾಕಾಗಿದೆ, ನನಗೆ ಈ ಭಯದಿಂದ ಸಾಕಾಗಿದೆ ಜೀವಿತ, ಯಾವ ನಿರೀಕ್ಷೆಗಳಿಲ್ಲ, ಯಾವ ಸಂತೋಷವಿಲ್ಲ, ಎಲ್ಲವನ್ನ ಕಳೆದುಕೊಂಡಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ ಎಂದು ನೀವು ನೆನೆಸುವುದಾದರೆ, ಯೇಸು ಸ್ವಾಮಿಯು ನಿಮ್ಮ ಎಲ್ಲ ನೋವನ್ನ, ನಿಮ್ಮೆಲ್ಲ ಭಾರವನ್ನ, ನಿಮ್ಮೆಲ್ಲ ಹರ್ಟನ್ನ, ನಿಮ್ಮ ಪಾಸ್ಟ್ ಮಿಸ್ಟೇಕ್ಗಳನ್ನ, ನಿಮ್ಮ ಪಾಸ್ಟ್ ಹರ್ಟ್ಗಳನ್ನ, ನಿಮ್ಮ ಗತಕಾಲದಲ್ಲಿ ನಡೆದಿರುವಂತಹ ಕಾರ್ಯ ಆಗಿರ್ಬೋದು, ನೀವು ಅನೇಕ ದಿವಸಗಳಿಂದ ನಿಮ್ಮ ಜೀವಿತದಲ್ಲಿ ನಡೆದೋದಂಥ ವಿಷಯದ ಕುರಿತಾಗಿ ಚಿಂತಿಸುತ್ತಾ ಕಳವಳವನ್ನ ಹೊಂದಿದವರಾಗಿರ್ಬೋದು. ಅದಕ್ಕೆ ಜ್ಞಾನೋಕ್ತಿ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಹೇಳುವ ಪ್ರಕಾರ ಕಳವಳವು ಮನಸ್ಸನ್ನ ಕುಗ್ಗಿಸುವುದು. ಇವತ್ತು ನೀವು ಕಳವಳದಲ್ಲಿರುವುದಾದರೆ ನಿಮ್ಮ ಆ ಕಳವಳಗಳು ನಿಮ್ಮ ಮನಸ್ಸನ್ನ ಕುಗ್ಗಿಸುವಂತದ್ದಾಗಿದೆ. ನಿಮ್ಮ ಮನಸ್ಸುಗಳು ಕುಗ್ಗಿಸಲ್ಪಡುವಾಗ ನಿಮ್ಮಲ್ಲಿ ಬಲಹೀನತೆ ಉಂಟಾಗ್ತದೆ, ಭಯಗಳು ಉಂಟಾಗ್ತದೆ, ಜೀವಿತದಲ್ಲಿ ಸ್ಟ್ರೆಸ್ ಉಂಟಾಗ್ತದೆ, ಆಂಗ್ಸೈಟಿ ಉಂಟಾಗ್ತದೆ, ಖಿನ್ನತೆಗೆ ಒಳಗಾಗ್ತೀರಾ. ಪ್ರೀತಿಯ ಸಹೋದರ ಸಹೋದರಿಯರೇ, ಅನೇಕರು ಇಂದು ನಿಮ್ಮ ಭಾರಗಳನ್ನ ನೀವೇ ಹೊತ್ತುಕೊಂಡು ಎಲ್ಲರ ಮುಂದೆ ನಾನು ಸಂತೋಷವಾಗಿದ್ದೇನೆ, ಎಲ್ಲರ ಮುಂದೆ ನಾನು ಆನಂದಕರವಾಗಿದ್ದೇನಂತ ತೋರಿಸ್ತೀರಾ. ಆದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ವೇದನೆ, ನಿಮ್ಮ ಮನಸ್ಸಿನಲ್ಲಿ ಒಂದು ದುಃಖ, ಬಿಡದೆ ನಿಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಕಾಡುತ್ತಾ ನಿಮ್ಮನ್ನು ಪ್ರತಿದಿನ ಹಿಂಸೆಗೊಳಿಸ್ತಾ ಇದೆ. ಆದರೆ ಆ ಆಲೋಚನೆಯನ್ನ, ಆ ದುಃಖವನ್ನ, ಆ ಒಂದು ಭಾರವನ್ನ ಕ್ರಿಸ್ತನ ಪಾದದಲ್ಲಿ ನೀವು ಇಡುವುದಾದರೆ ದೇವರು ತಾನೇ ನಿಮ್ಮೆಲ್ಲ ಭಾರವನ್ನ ಹೊತ್ತುಕೊಳ್ಳುವ ಆತನಾಗಿದ್ದಾನೆ. ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನ ಹೇಳುವ ಪ್ರಕಾರ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ನಮ್ಮ ಚಿಂತೆಯನ್ನೆಲ್ಲ ದೇವರ ಮೇಲೆ ಹಾಕಬೇಕು. ನೀವು ನೆನ್ಸ್ಕೊಳ್ಬೋದು, ನನಗೋಸ್ಕರ ಯಾರು ಚಿಂತಿಸ್ತಾರೆ? ಎಲ್ಲವನ್ನ ಕಳೆದುಕೊಂಡೆ, ನಾನು ಪ್ರೀತಿಸಿದಂಥ ವ್ಯಕ್ತಿಗಳು ನನ್ನನ್ನು ಕೈ ಬಿಟ್ಟು ಹೋದ್ರು, ನನಗೆ ಯಾರು ಹೇಗಿದ್ದಾರೆ, ನಾನು ಯಾರಿಗೋಸ್ಕರ ಬದುಕಬೇಕು, ನನ್ನ ಬಗ್ಗೆ ಯಾರಿಗೆ ಪ್ರೀತಿ ಇದೆ, ನಾನು ಈ ಲೋಕದಲ್ಲಿ ಒಂಟಿಯಾಗಿದ್ದೇನಂತ ನೀವಿವತ್ತು ಕಣ್ಣೀರಾಗ್ತಾ ಇರ್ಬೋದು, ಹೃದಯ ಹೊಡೆದೋಗಿರ್ಬೋದು. ಆದರೆ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಚಿಂತೆಯನ್ನೆಲ್ಲ ಯಾರ ಮೇಲೆ ಹಾಕ್ರಿ? ಆತನ ಮೇಲೆ. ಆತನಂದ್ರೆ ಯಾರು? ಕ್ರಿಸ್ತನ ಮೇಲೆ ಹಾಕ್ರಿ. ನಿಮ್ಮನ್ನ ಒಂದು ಒಳ್ಳೆಯ ಸ್ಥಾನದಲ್ಲಿ ನಿಮ್ಮನ್ನ ಸಮಾಧಾನವಾಗಿಡಬೇಕೆಂದೇ ಆ ಕಲ್ವಾರಿಯ ಶಿಲುಬೆಯಲ್ಲಿ ಆ ಘೋರವಾದ ವೇದನೆಯನ್ನು ಆತನು ಸಹಿಸಿಕೊಂಡದ್ದು. ನಿಮ್ಮನ್ನ ಒಳ್ಳೆಯ ಸ್ಥಾನದಲ್ಲಿ ನಿಲ್ಲಿಸಬೇಕೆಂದೇ ಆತನು ಕಳ್ಳರ ಮಧ್ಯೆ ನಿಂತುಕೊಂಡು ನಿಮ್ಮನ್ನ ಒಳ್ಳೆಯ ಸ್ಥಾನದಲ್ಲಿ ಆತನು ನಿಲ್ಲಿಸಿದ ಆತನಾಗಿದ್ದಾನೆ. ಈ ಸಮಯದಲ್ಲಿ ನೀವು ನಿಮ್ಮ ಹೃದಯದಲ್ಲಿರುವಂಥ ಆ ಭಾರವನ್ನ ಯೇಸುವಿಗೆ ಒಪ್ಪಿಸಿಕೊಡಿರಿ. ಆ ನಿಮ್ಮ ಒಡೆದ ಹೃದಯಗಳ ಆ ಭಾಗಗಳನ್ನ ನೀವು ದೇವರ ಪಾದದ ಮುಂದೆ ಇಡುವಾಗ ಆತನು ಅದನ್ನು ತೆಗೆದುಕೊಂಡು ಅದನ್ನು ಸರಿಪಡಿಸುವ ಆತನಾಗಿದ್ದಾನೆ. ನಿಮಗೆ ಅನೇಕ ಸಲ ನೆನೆಸ್ಕೊಳ್ತೀರಾ, ಅನೇಕರು ನೀವು ಒಂದು ಪಾಸ್ಟ್ ರಿಲೇಶನ್ಶಿಪ್ ಅಂದ್ರೆ ನಿಮ್ಮ ಗತಕಾಲದಲ್ಲಿ ಮದುವೆಗೆ ಮುಂಚೆ ಆಗಿರ್ಬೋದು, ಮದುವೆ ನಂತರ ಬೇಡವಾದ ಒಂದು ಸಂಬಂಧದಲ್ಲಿ ನೀವು ಇದ್ದಿರಬಹುದು, ನೀವು ಅದರಿಂದ ಮೋಸ ಹೋಗಿರಬಹುದು. ಆ ಮೋಸ ಮಾಡಿದಂಥ ವ್ಯಕ್ತಿ ಇಂದು ಚೆನ್ನಾಗಿ ನಿಮ್ಮ ಕಣ್ಣ ಮುಂದೆ ಇರಬಹುದು. ಆಗ ನಿಮಗೆ ಅನ್ನಿಸ್ತದೆ, ನಾನು ಯಾವ ಮೋಸವನ್ನ ಮಾಡಲಿಲ್ಲ, ಆದರೆ ನನ್ನ ಜೀವಿತದಲ್ಲಿ ಅವರು ನನಗೆ ಮೋಸ ಮಾಡಿ ಇವತ್ತು ಅವರು ಚೆನ್ನಾಗಿದ್ದಾರೆ, ಅವರು ಆನಂದವಾಗಿದ್ದಾರೆ, ಅವರು ಇನ್ನೊಂದು ರಿಲೇಶನ್ಶಿಪ್ನಲ್ಲಿ ಇನ್ನೊಬ್ಬರ ಜೊತೆ ಸಂತೋಷವಾಗಿದ್ದಾರೆ, ನಾನು ಯಾವ ತಪ್ಪನ್ನು ಮಾಡಲಿಲ್ಲ, ಆದರೆ ನಾನಿವತ್ತು ಕಣ್ಣೀರ್ನಲ್ಲಿದ್ದೇನೆ, ನಾನಿವತ್ತು ನೋವಿನಲ್ಲಿದ್ದೇನೆ, ನನಗೆ ಯಾರು ನನಗೆ ಒಂದು ರಿಲೇಶನ್ಶಿಪ್ ಬೇಕು ಅಂತ ನೀವು ಇವತ್ತು ಹುಡುಕ್ತಾ ಇದ್ರೆ ನಿಮಗೆ ಯಾವ ರಿಲೇಶನ್ಶಿಪ್ ಬೇಡ, ನಿಮ್ಗೆ ಯಾವ ಗರ್ಲ್ ಫ್ರೆಂಡ್ ಬೇಡ, ಯಾವ ಬಾಯ್ ಫ್ರೆಂಡ್ ಬೇಡ, ನಿಮಗೆ ಯಾರು ಬೇಕಾಗಿದ್ದಾರೆ ಅಂದರೆ you need only Jesus. ನಿಮಗೆ ಯಾರು ಅವಶ್ಯವಾಗಿದ್ದಾರೆ ಅಂದರೆ ಈಗ ನಿಮಗೆ ಯೇಸು ಸ್ವಾಮಿ ಅವಶ್ಯವಾಗಿದ್ದಾರೆ. ಮೂವತ್ತೆಂಟು ವರ್ಷಗಳ ಕಾಲ ಆ ಬೆತಸ್ತಾ ಕೊಳದ ಬಳಿ ಇದ್ದಂತಹ ಆ ರೋಗಿಯನ್ನ ನೆನೆಸಿಕೊಂಡು ನೋಡ್ರಿ. ಅವನು ಯೇಸು ಸ್ವಾಮಿಯ ಬಳಿ ಹೇಳ್ತಾನೆ, ನನ್ನನ್ನು ಯಾರೂ ಸಹ ಕೊಳದ ಬಳಿ ಕರೆದುಕೊಂಡು ಹೋಗ್ತಾ ಇರಲಿಲ್ಲ, ನಾನು ಹೋಗುವಷ್ಟರೊಳಗೆ ನನಗಿಂತ ಮುಂಚೆ ಇನ್ನೊಬ್ಬನು ಹೋಗಿ ಆ ಕೊಳದಲ್ಲಿ ಮುಳುಗಿ ಬಿಡ್ತಾ ಇದ್ದನು. ಆಗ ದೇವರು ಏನಂತ ಹೇಳ್ತಾರೆ ಅಂದ್ರೆ, ಆ ಕೊಳವಲ್ಲ ಅವನಿಗೆ ಬೇಕಾಗಿದ್ದು, ಅಲ್ಲಿ ಆ ಸ್ಥಳದಲ್ಲಿ ಅವನಿಗೆ ಬೇಕಾಗಿದ್ದು ಆ ಕ್ರಿಸ್ತನು, ಆ ಕ್ರಿಸ್ತನ ಸಮಾಧಾನ, ಆ ಕ್ರಿಸ್ತನ ಸ್ವಸ್ಥತೆ, ಆ ಕ್ರಿಸ್ತನ ಸೌಖ್ಯ, ಆ ಕ್ರಿಸ್ತನ ಒಂದು ಸ್ಪರ್ಶ ಅವನಿಗೆ ಬೇಕಾಗಿತ್ತು. ಅದೇ ರೀತಿಯಾಗಿ ಅನೇಕ ವರ್ಷಗಳಿಂದ ನಿಮ್ಮ ಹೃದಯದಲ್ಲಿರುವ ಈ ಗಾಯಕ್ಕೆ ನೀವು ಎಲ್ಲೇ ಹೋಗಿ ಯಾವ ಥೆರಪಿಸ್ಟ್ ಹತ್ರ ತೋರಿಸಿಕೊಳ್ಳಿ, ಯಾವ ಕೌನ್ಸಿಲರ್ಗಳ ಹತ್ರ ತೋರಿಸಿಕೊಳ್ಳಿ, ಅನೇಕ ಟ್ಯಾಬ್ಲೆಟ್ಗಳನ್ನ ನೀವು ತೆಗೆದುಕೊಳ್ಳಬಹುದು, ಅನೇಕ ರಿಲೇಶನ್ಶಿಪ್, ಅನೇಕ ವಿಧವಾದಂತಹ ಬೋಧೆಗಳಿಗೆ, ಕುಡುಕುತನಕ್ಕೆ, ಕೆಟ್ಟತನಕ್ಕೆ, ಕೆಟ್ಟ ಸಹವಾಸಗಳಿಗೆ ನಿಮ್ಮ ಈ ಸಂತೋಷವನ್ನ ಹುಡುಕಿಕೊಂಡು ನೀವಿವತ್ತು ಹೋಗ್ತಾ ಇರ್ಬೋದು ಸಹೋದರ ಸಹೋದರಿ. ಆದ್ರೆ ಯಾವುದರಿಂದಲೂ ನಿನ್ನ ಸಮಾಧಾನವನ್ನ, ನೀನು ಕಳೆದುಕೊಂಡ ಸಂತೋಷವನ್ನ ನಿನಗೆ ತಿರುಗಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಯೇಸುವಿನಿಂದ ಮಾತ್ರ ನೀನು ಕಳೆದುಕೊಂಡಂತಹ ಸಮಾಧಾನವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆತನ ಮೇಲೆ ಭರವಸೆ ಬಿಡ್ರಿ, ಆತನನ್ನ ನಂಬಿರಿ, ಮನುಷ್ಯನನ್ನ ನಂಬಬೇಡ್ರಿ. ಇವತ್ತು ಹೇಳ್ತಾರೆ ನಾನು ನಿನ್ನನ್ನ ಪ್ರೀತಿಸ್ತೇನೆ ಅಂತ. ಸಹೋದರಿಯರೇ, ಸಹೋದರರೇ, ಯವನಸ್ಥರೇ, ಪ್ರೀತಿ ಯವನಸ್ಥರೇ, ದಯಮಾಡಿ ಇದನ್ನ ಅರ್ಥ ಮಾಡಿಕೊಳ್ಳಿ. ಇವತ್ತು ನಿಮಗೆ ಅವ್ರು ಹೇಳ್ತಾರೆ ಅವನಿಲ್ಲ ಅಂದ್ರೆ, ಇವತ್ತು ಬೆಳಗ್ಗೆ ನನಗೆ ಒಬ್ಬ ಸಹೋದರರು ಕರೆ ಮಾಡಿ ಒಂದು ವಿಷಯವನ್ನ ತಿಳಿಸಿದ್ರು. ಏನಂದ್ರೆ, ಒಂದು ಹುಡುಗನಿದ್ದಾನೆ, ಅವನು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಆ ಹುಡುಗಿಯನ್ನ, ಆ ಹುಡುಗನಿಗಿನ್ನೂ ಇಪ್ಪತ್ತು ವರ್ಷಗಳು ಮಾತ್ರ. ಆ ಹುಡುಗ ಹೇಳುವಂತ ವಿಚಾರ ಏನಂದ್ರೆ, ಆ ಹುಡುಗಿ ನನ್ನ ಜೀವಿತದಲ್ಲಿ ಬರ್ಲಿಲ್ಲ ಅಂದ್ರೆ, ಆ ಹುಡುಗಿ ನನಗೆ ಸಿಕ್ಲಿಲ್ಲ ಅಂದ್ರೆ ನಾನು ಗೋಡೆಗೆ ಆಣೆಯನ್ನ ಚಚ್ಚಿಕೊಂಡು ಸತ್ ಹೋಗ್ತೇನೆ ಅಂತ ಆ ಹುಡುಗ ಹೇಳ್ತಾ ಇದ್ದಾನೆ. ನೋಡಿ, ಇದೆಲ್ಲ ಆಸೆ, ಇಚ್ಛೆ, ವ್ಯಾಮೋಹಗಳು. ನಿಮಗೆ ಮೆಚುರಿಟಿ ಇಲ್ಲ. ಈಗ ನಿಮಗೆ ರಿಲೇಶನ್ಶಿಪ್ನ ಮೇಂಟೈನ್ ಮಾಡುವಷ್ಟು ಮೆಚುರಿಟಿ ಆಗಲಿ ಅಥವಾ ಜವಾಬ್ದಾರಿಗಳಾಗಲಿ ಅದರ ಕುರಿತಾದಂಥ ಜ್ಞಾನ ನಿಮ್ಮಲ್ಲಿ ಇಲ್ಲ. ಈಗ ನಿಮಗೆ ಏನಿದೆಯೋ ಅದು ಆಸೆ, ಅದು ಇಚ್ಛೆ, ನಿಮ್ಮ ಶರೀರದ ಇಚ್ಛೆ ಅಷ್ಟೇ. ಅದು ನಿಮಗೊಂದು ಆಸೆ. ಆಸೆ ಅನ್ನೋದು ಇವತ್ತು ಇರುತ್ತೆ, ನಾಳೆ ಇನ್ನೊಬ್ಬರ ಮೇಲೆ ಹೋಗುತ್ತೆ. ಅದು ಇಚ್ಛೆ ಅನ್ನೋದು ಅಷ್ಟೇ. ಈಗ ಉದಾಹರಣೆಯಾಗಿ ನೀವು ಅಂಗಡಿಗೆ ಹೋಗುವಾಗ ನಿಮಗೆ ಒಂದು ಡ್ರೆಸ್ ಇಷ್ಟ ಆಗ್ತದೆ, ಅದೇ ಮುಂದಿನ ಬಳಿ ನೀವು ಹೋಗುವಾಗ ಅದಕ್ಕಿಂತ ಚೆನ್ನಾಗಿರುವ ಡ್ರೆಸ್, ಅದಕ್ಕಿಂತ ಡಿಸೈನ್ ಡ್ರೆಸ್ಗಳು ಬರುವಾಗ ನಿಮಗೆ ಆ ಇನ್ನೊಂದು ಡ್ರೆಸ್ ನೋಡಿದ್ದು ನಿಮ್ಗೆ ಇಷ್ಟ ಆಗೋದಿಲ್ಲ, ಆಗ ಹೊಸ ಡ್ರೆಸ್ ಇಷ್ಟ ಆಗ್ತದೆ. ಆಸೆ ಅನ್ನೋದು ಚೇಂಜ್ ಆಗ್ತಾ ಹೋಗ್ತದೆ. ಮನುಷ್ಯನ ಜೀವಿತದಲ್ಲಿ ಆಸೆ ಯಾವಾಗಲೂ ಒಂದೇ ಇರೋದಿಲ್ಲ. ಮನುಷ್ಯನ ಆಸೆಗಳು ಬದಲಾಗ್ತಾ ಇರ್ತದೆ. ಮೊದಲು ಅವನಿಗೆ ಆಸೆ ಏನಿರ್ತದೆ, ನನಗೊಂದು ಚಿಕ್ಕ ಗಾಡಿ ಕೊಟ್ಟಿದ್ರೆ ಸಾಕು, ನಂತರ ಆಸೆ ಏನಾಗ್ತದೆ, ಕಾರ್ ಮೇಲೆ ಹೋಗ್ತದೆ. ಹಾಗೆ ಮನುಷ್ಯನ ಆಸೆಗಳು ಬದಲಾಗ್ತದೆ. ಆಸೆಗೆ ಒಳಗಾಗಿ ಜೀವಿತವನ್ನ ನಾಶಪಡಿಸಿಕೊಳ್ಳಬೇಡಿ. ಈಗ ನಿಮಗೋಸ್ಕರ ಪ್ರಾಣ ಕೊಡ್ತೀನಿ ಅಂತ ಹೇಳ್ತಾರೆ, ಕೊನೆಯದಾಗಿ ನಿಮ್ಮ ಪ್ರಾಣವನ್ನ ತೆಗೆದು ನಿಮಗೆ ಪ್ರಾಣ ಹೋಗುವಷ್ಟು ನೋವುಗಳನ್ನ ಕೊಟ್ಟು ಹೋಗ್ತಾರೆ. ಯವನಸ್ಥ ಮಕ್ಕಳೇ, ಯವನಸ್ಥ ಸಹೋದರಿಯರೇ, ಚಿಕ್ಕ ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳು ಇವತ್ತು ಎಷ್ಟೋ ಜನ ದಾರಿ ತಪ್ತಾ ಇದ್ದಾರೆ. ತಂದೆ ತಾಯಿಗಳು ಮನೆಯಲ್ಲಿ ಸ್ಟ್ರಿಕ್ಟ್ ಮಾಡುವಾಗ ಅವರಿಗೆ ನೆನೆಸಿಕೊಳ್ತದೆ, ಆಚೆಯಿಂದ ಯಾರೋ ಒಬ್ಬ ಅವಿವೇಕಿಯು ಬಂದು ನೀನು ಚೆನ್ನಾಗಿದ್ಯಾ, ನೀನು ಹಾಗಿದ್ಯಾ, ಹೀಗಿದ್ಯಾ ಅಂತ ಇಲ್ಲ ಸಲ್ಲದ ಮಾತುಗಳನ್ನ, ಬಂಡು ಬಂಡಾದ ಆಶೆಯುಳ್ಳ ಮಾತುಗಳನ್ನ ಹೇಳುವಾಗ ಅನೇಕ ಹೆಣ್ಣು ಮಕ್ಕಳಿಗೆ, ಅನೇಕ ಗಂಡು ಮಕ್ಕಳಿಗೆ ಏನಾಗ್ತಾ ಇದೆ ಅಂದ್ರೆ ತಂದೆ ತಾಯಿಗಳಿಂದ ಬೇಡವಾಗ್ತಾ ಇದ್ದಾರೆ. ಬೇಡವಾದ ಸಹವಾಸಗಳಿಗೆ ಒಳಗಾಗಿ ಇವತ್ತು ನಿಮಗೆ ಅದು ಒಳ್ಳೇದಾಗಿರ್ಬೋದು, ಇವತ್ತು ನಿಮ್ಮನ್ನ ಸಂತೋಷ ಪಡಿಸ್ತಾ ಇರ್ಬೋದು. ಯಾವ್ದು ಇವತ್ತು ನಿಮ್ಮನ್ನ ಸಂತೋಷ ಪಡಿಸ್ತಾ ಇದೆಯೋ ಅದೇ ಒಂದು ದಿವಸ ನಿಮ್ಮ ಹೃದಯಗಳನ್ನ ಹೊಡೆದು ಹಾಕಿ ನಿಮ್ಮ ಜೀವಿತವನ್ನ ನಾಶಪಡಿಸಿ, ಅಯ್ಯೋ ನನಗೆ ಈ ಜೀವಿತ ಬೇಡ, ನನಗೆ ಸಾಕು ಎನ್ನುವ ಸ್ಥಿತಿಯಲ್ಲಿ ನಿಮ್ಮನ್ನ ತಂದು ನಿಲ್ಲಿಸ್ತದೆ. ಎಚ್ಚರವಾಗಿರ್ರಿ. ನಿಮ್ಮ ಹೃದಯದ ಭಾರಗಳನ್ನ, ನಿಮ್ಮ ಹೃದಯದ ವೇದನೆಗಳನ್ನ ಯೇಸು ಸ್ವಾಮಿ ಮಾತ್ರ ಅದನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದ್ರೆ ಹೃದಯದ ಆಲೋಚನೆಗಳನ್ನ ವಿವೇಚಿಸುವವನು, ಉದ್ದೇಶಿಸುವವನು ದೇವರಾಗಿದ್ದಾನೆ. ನಮಗಿನ್ನ ನಮ್ಮ ಹೃದಯ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವವನು ಯಾರಾಗಿದ್ದಾನೆ ಅಂದ್ರೆ ದೇವರಾಗಿದ್ದಾನೆ. ನೀವು ದೇವರನ್ನ ನಂಬಿರಿ, ದೇವರನ್ನ ನಿರೀಕ್ಷಿಸಿರಿ. ಯವನಸ್ಥರೇ, ದೇವರನ್ನ ನಿರೀಕ್ಷಿಸಿರಿ. ಆತನೆಂದಿಗೂ ನಿಮ್ಮ ನಿರೀಕ್ಷೆಗೆ ಯಾವತ್ತೂ ನಿಮ್ಮನ್ನ ಮೋಸಗೊಳಿಸುವುದಿಲ್ಲ. Your hope will never cut off. ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ನಿರೀಕ್ಷೆಯು ಎಂದಿಗೂ ನಿರರ್ಥಕವಾಗೋದಿಲ್ಲ. ಯಾಕೆಂದ್ರೆ ಆತನು ಮನುಷ್ಯರಾಗಿ ಎರಡು ಮಾತಿನವನಲ್ಲ, ನಿಮ್ಮನ್ನ ಮೋಸಗೊಳಿಸುವುದಿಲ್ಲ. ಅನೇಕರು ಮೋಸಗೊಳಿಸ್ತಾರೆ. ನಿಮ್ಮ ಬಳಿ ಅವರು ತಮ್ಮ ಆಸೆಗಳನ್ನ ಪೂರೈಸಿಕೊಂಡ ನಂತರ ನಿಮ್ಮನ್ನ ಯಾವುದಕ್ಕೂ ಬೇಡವಾದಂಥ ಒಂದು ರೀತಿಯಲ್ಲಿ, ಕಸದ ರೀತಿಯಲ್ಲಿ ನಿಮ್ಮನ್ನ ತೆಗೆದು ಹಾಕ್ತಾರೆ. ಇವತ್ತು ಅನೇಕರು ನೀವು ಬದುಕಿರುವುದು ಇಷ್ಟ ಇಲ್ಲ, ನೀವು ಅನೇಕರು ನಾಶವಾಗುವುದನ್ನ ಕಾಯ್ತಾ ಇದ್ದಾರೆ. ಆದ್ರೆ ಯೇಸು ಸ್ವಾಮಿ ಆದರೆ ಯೇಸು ಸ್ವಾಮಿಯು ನಿಮ್ಮನ್ನು ಪ್ರೀತಿಸಿ ಆತನ ಸುಂದರವಾದ ಕಣ್ಣುಗಳು ನಿಮ್ಮನ್ನ ನೋಡ್ತಾ ಇದೆ. ಆ ನಾವು ಕೀರ್ತನೆಯಲ್ಲಿ ಕಾಣ್ತೇವೆ, ಆತನು ನಮ್ಮನ್ನ ನೋಡುವಾತನಾಗಿದ್ದಾನೆ, ನಮ್ಮನ್ನ ಕಾಣುವಾತನಾಗಿದ್ದಾನೆ. ನೀವು ಅಳುತ್ತಾ ಇರುವುದನ್ನ, ನಿಮ್ಮ ಮನಸ್ಸಿನಲ್ಲಿರುವ ದುಃಖವನ್ನ, ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಯನ್ನ ಆತನು ನೋಡುವಾತನಾಗಿದ್ದಾನೆ. ಆತನು ಗುಣಪಡಿಸಿ ನಿಮ್ಮ ಗಾಯಗಳನ್ನ ಕಟ್ಟುವಾತನಾಗಿದ್ದಾನೆ. ಅದಕ್ಕೆ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇಂಗ್ಲಿಷ್ನಲ್ಲಿ ವಾಕ್ಯ ಹೀಗೆ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ. Psalms thirty four verses eighteen ಅಲ್ಲಿ, the Lord is close to the broken hearted and saves those who are crushed in spirit. ಏನಂತ ವಾಕ್ಯ ಹೇಳ್ತಾ ಇದೆ ಗೊತ್ತಾ? ದೇವರು ಮುರಿದಂತಹ, ಜಜ್ಜಲ್ಪಟ್ಟಂತಹ, ಒಡೆದು ಹೋದಂಥ ಹೃದಯಕ್ಕೆ ಹತ್ತಿರವಾಗಿಯೇ ಇದ್ದಾನಂತೆ. ಆತನು ಮುರಿದ ಮನಸ್ಸುಳ್ಳವರಿಗೆ ನೆರವಾಗುತ್ತಾನೆ, ಕುಗ್ಗಿ ಹೋದಂಥವರನ್ನ ಉದ್ಧಾರ ಮಾಡುವ ಆತನಾಗಿದ್ದಾನೆ. ಪ್ರಿಯರೇ, ಇಂಗ್ಲಿಷ್ ಬೈಬಲ್ನಲ್ಲಿ ಅದು ಟ್ರಾನ್ಸ್ಲೇಷನ್ ಚೆನ್ನಾಗಿದೆ. The Lord is close to the broken hearted. ದೇವ್ರ ವಾಕ್ಯ ಹೇಳ್ತಾ ಇದೆ, ದೇವರು ಯಾರ ಹತ್ತಿರವಾಗಿದ್ದಾರೆ, ಯಾರಿಗೆ ತುಂಬಾ ಕ್ಲೋಸ್ ಆಗಿರ್ತಾರೆ ಅಂದ್ರೆ ಯಾರ ಹೃದಯಗಳು ಮುರಿಯಲ್ಪಟ್ಟಿರ್ತದೋ, ಯಾರ ಹೃದಯಗಳು ಒಡೆಯಲ್ಪಟ್ಟಿರ್ತದೋ ಅಂತಹ ಹೃದಯಕ್ಕೆ ದೇವರು ಹತ್ತಿರವಾಗಿರ್ತಾನೆ. ಹಾಗೆ ಅಂಥ ಹೃದಯಗಳನ್ನ ದೇವರು ಕಾಪಾಡುವಂಥವನಾಗಿದ್ದಾನೆ. ಹಾಗೆ ಆತನು ಎಂಥವರನ್ನ ಕಾಪಾಡ್ತಾನೆ ಅಂದ್ರೆ ಕ್ರಸ್ಟ್ ಇನ್ ಸ್ಪಿರಿಟ್. ನಿಮ್ಮ ಹೃದಯಗಳು ತುಂಬಾ ಜಜ್ಜಲ್ಪಟ್ಟು, ತುಂಬಾ ಮುರುಕಿದಂತ, ಈಗ ನಾವು ಕ್ರಸ್ಟ್ ಅಂತಂದ್ರೆ ತುಂಬಾ ಜಜ್ಜಲ್ಪಟ್ಟು, ಈಗ ಒಂದು ಒಂದು ವಸ್ತುವನ್ನ ನೀವು ನೋಡುವಾಗ ಅದನ್ನ ಚೆನ್ನಾಗಿ ಜಜ್ಜಿ ಜಜ್ಜುವಾಗ ಅದೇನಾಗ್ತದೆ, ಕ್ರಸ್ಟ್ ಆಗ್ತದೆ. ಆ ರೀತಿಯಲ್ಲಿ ನಿಮ್ಮ ಸ್ಪಿರಿಟ್ಗಳಿರುವಾಗ ದೇವರು ನಿಮ್ಮನ್ನ ಕಾಪಾಡುವಂತವನಾಗಿದ್ದಾನೆ. ಕಾಪಾಡುವುದು ಮಾತ್ರ ಅಲ್ಲ, ನಿಮ್ಮನ್ನ ಉದ್ಧರಿಸುವಂತ ದೇವರಾಗಿದ್ದಾರೆ. ನೀವು ನೆನೆಸಿಕೊಳ್ತಾ ಇರ್ಬೋದು, ನಾನು ಯಾವುದಕ್ಕೆ ಪ್ರಯೋಜನಕ್ಕೆ ಬಾರೋದಿಲ್ಲ, ನಾನು ಎಲ್ಲರಿಂದ ತಳ್ಳಲ್ಪಟ್ಟ ಕಲ್ಲು, ನನಗೇನು ಯೋಗ್ಯತೆ ಇಲ್ಲ ಅಂತ ನೀವು ನೆನೆಸಿಕೊಳ್ಬೋದು. ಆದ್ರೆ ದೇವರು ನಿಮ್ಮನ್ನ ಡಿಫೈನ್ ಮಾಡ್ತಾ ಇರುವಂತ ವಿಧಾನವೇ ಬೇರೆ ಆಗಿದೆ. ನಿಮ್ಮನ್ನು ನೀವು ಬೇರೆ ವಿಧದಲ್ಲಿ ನೀವು ಕಲ್ಪಿಸಿಕೊಳ್ತಾ ಇರ್ಬೋದು, ಹಾಗೂ ಮನುಷ್ಯರು ನಿಮ್ಮನ್ನ ನೋಡಿ ಹೇಳ್ತಾ ಇರ್ಬೋದು, ನೀವು ಉದ್ಧಾರ ಆಗೋದಿಲ್ಲ, ನಿಮಗೆ ಒಳ್ಳೆಯ ಜೀವಿತ ಸಿಗೋದಿಲ್ಲ, ನಿಮಗೆ ಒಳ್ಳೆಯ ಸ್ಥಾನಗಳು ಸಿಗೋದಿಲ್ಲ, ನೀವು ನಾಶವಾಗಿ ಹೋಗ್ತೀರಾ, ನೀವು ನಿಮ್ಮ ಜೀವಿತದಲ್ಲಿ ಏಳಿಗೆಯನ್ನ ಕಾಣೋದಿಲ್ಲ, ನೀವು ದೃಢವಾಗಿ ನಿಂತುಕೊಳ್ಳೋದಿಲ್ಲ ಅಂತ ಮನುಷ್ಯನು ನಿಮ್ಮನ್ನ ನೋಡಿ ಹೇಳ್ತಾ ಇರ್ಬೋದು. ಆದರೆ ಸೈತಾನನ ಈ ಸುಳ್ಳಿಗೆ ನೀವು ನಿಮ್ಮ ಕಿವಿಗಳನ್ನ ಕೊಡಬೇಡಿ. ಯಾಕೆಂದ್ರೆ ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ದಾವೀದನನ್ನ ಮನುಷ್ಯರು ಡಿಫೈನ್ ಮಾಡಿದ ರೀತಿಯೇ ಬೇರೆ, ಆದ್ರೆ ದಾವೀದನನ್ನ ದೇವರು ನೋಡಿದಂತಹ ರೀತಿಯೇ ಬೇರೆ ಆಗಿದೆ. ದಾವೀದನನ್ನ ಎಲ್ಲರೂ ನೋಡಿದಂತ ಮನುಷ್ಯರು, ಇವನೊಬ್ಬ ಚಿಕ್ಕ ಹುಡುಗ, ಇವನೊಬ್ಬ ಕುರಿ ಕಾಯುವಂತ, ಸಾಧಾರಣವಾಗಿ ಕುರಿ ಕಾಯುವಂತ ಒಬ್ಬ ಸಾಧಾರಣ ಚಿಕ್ಕ ಹುಡುಗನೆಂದು ಅವನ ತಂದೆಯೂ ಸಹ ಏನ್ ಮಾಡಿದನಂದ್ರೆ ಡಿಫೈನ್ ಮಾಡಿಕೊಂಡಿದ್ದನು. ದಾವೀದ ಏನಕ್ಕೂ ಅಲ್ಲ, ಅವನು ಕುರುಬನಾಗಿರ್ತಾನೆ. ಇವರ ಅಣ್ಣ ತಮ್ಮಂದಿರೆಲ್ಲ ಏನೋ, ದಾವೀದನ ಅಣ್ಣಂದಿರೆಲ್ಲ ಏನಾಗಿದ್ದಾರೆ, ಒಳ್ಳೆ ಒಳ್ಳೆಯ ಅವರೆಲ್ಲ ಸೈನಿಕರಾಗಿದ್ರು. ಸೊ ಹಾಗಾಗಿ ದಾವೀದನ ಕುರಿತಾಗಿ ಈಶಾಯನು ಕೂಡ ಏನಂತ ನೆನೆಸ್ಕೊಂಡಿದ್ದನು ಅಂದ್ರೆ, ಸಾಧಾರಣವಾಗಿ ಆತನನ್ನ ಒಂದು ಸಾಧಾರಣ ಕುರುಬನಾಗಿ ನೆನೆಸಿಕೊಂಡಿದ್ದನು. ಇಲ್ಲಿ ಅವನ ಸ್ವಂತ ಕುಟುಂಬದವರು, ಜನರು ದಾವೀದನನ್ನ ಡಿಫೈನ್ ಮಾಡಿದಂತಹ, ನೋಡಿದಂಥ ರೀತಿಯೇ ಬೇರೆ, ಆದರೆ ದೇವಾದಿ ದೇವನು ನೋಡಿದಂತಹ ರೀತಿಯೇ ಬೇರೆ. ಇವತ್ತು ನೀವು ಮನುಷ್ಯರು ಹೇಳದ್ರ ಮೇಲೆ ಗಮನ ಕೊಡಬೇಡಿ, ಸೈತಾನನ ಸುಳ್ಳುಗಳ ಮೇಲೆ ಗಮನ ಕೊಡಬೇಡಿ. ದೇವರು ನಿಮ್ಮನ್ನ ನೋಡ್ತಾ ಇರುವ ರೀತಿಯೇ ಬೇರೆ ಆಗಿದೆ. ಅಂದು ದೇವರು ದಾವೀದನನ್ನ ಕುರುಬನಾಗಿ ನೋಡ್ಲಿಲ್ಲ, ರಾಜನಾಗಿ ನೋಡಿದನು. ಅಂದು ಎಸ್ತೇರಳನ್ನ ದೇವರು ಅನಾಥೆಯಾಗಿ ನೋಡ್ಲಿಲ್ಲ, ಮಹಾರಾಣಿಯಾಗಿ ನೋಡಿದನು. ಅಂದು ರೂತಳನ್ನ ದೇವರು ಒಬ್ಬ ಮೋವಾಬ್ ಸ್ತ್ರೀ ಅಂತ ನೋಡ್ಲಿಲ್ಲ, ಆಕೆಯು ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ಮುಖ್ಯ ಪಾತ್ರಧಾರಿಯಾಗುವಂತ ಸ್ತ್ರೀ ಆಗುವ ಹಾಗೆ, ಆಶೀರ್ವದಿಸಲ್ಪಟ್ಟಂತ ಹೆಣ್ಣು ಮಗಳಾಗುವ ಹಾಗೆ ದೇವರು ರೂತಳನ್ನ ಡಿಫೈನ್ ಮಾಡಿದನು. ಇವತ್ತು ಮನುಷ್ಯರು ನಿಮ್ಮ ಕುರಿತಾಗಿ ಏನ್ ಡಿಫೈನ್ ಮಾಡ್ತಾರೆ, ನಿಮ್ಮ ಆಲೋಚನೆಗಳು. ಮೋಶೆ ತನ್ನನ್ನ ಏನ್ ಡಿಫೈನ್ ಮಾಡಿಕೊಂಡಿದ್ದ ಅಂದ್ರೆ, ನನಗೆ ವಾಕ್ಚಾತುರ್ಯವಿಲ್ಲ, ನನಗೆ ಅದು ಬರಲ್ಲ, ನನಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ ಅಂತ ತನ್ನನ್ನ ತಾನು ಆತನು ದೇವರ ಮುಂದೆ ಹೀಗಿದ್ದೇನೆ ಎಂದು ಹೇಳಿಕೊಂಡಿದ್ದನು. ಆದ್ರೆ ದೇವರು ಅವನಲ್ಲಿದ್ದಂಥ ಕ್ವಾಲಿಟಿಗಳನ್ನ ನೋಡ್ಲಿಲ್ಲ, ದೇವರು ಅವನನ್ನ ಪ್ರೀತಿಸಿ ದೇವರು ತನ್ನ ಕೃಪೆಯಿಂದ ಆತನನ್ನ ನಡೆಸಿದನಾಗಿದ್ದಾನೆ. ದೇವರು ಅವನನ್ನ ಒಬ್ಬ ಒಳ್ಳೆಯ ನಾಯಕನಾಗಿ, ನೀವು ಇಡೀ ಪುಸ್ತಕದಲ್ಲಿ ತೆಗೆದು ಇಡೀ ಸತ್ಯವೇದದಲ್ಲಿ ನೋಡುವಾಗ ಮೋಶೆ ಅಂತ ಗುಡ್ ಲೀಡರ್ ನೀವು ನೋಡಿ. ಅನೇಕರು ಅನ್ಯರು ಸಹ ಮೋಶೆಯ ಲೀಡರ್ಶಿಪ್ನ ಇಷ್ಟಪಡ್ತಾರೆ, ಆತನಲ್ಲಿದ್ದಂತಹ ಲೀಡರ್ಶಿಪ್ ಕ್ವಾಲಿಟಿಗಳನ್ನ ಇಷ್ಟಪಡ್ತಾರೆ. ಯಾಕೆಂದ್ರೆ ನಾವು ನಮ್ಮ ಕುರಿತಾಗಿ ಏನ್ ಚಿಂತೆ ಮಾಡ್ತೀವೋ ಅದು ನಿಜವಾಗಿಯೂ ವಾಸ್ತವವಾಗಿರೋದಿಲ್ಲ. ಅದು ಏನಾಗಿರ್ತದೆ ಅಂದ್ರೆ ನಮ್ಮ ಕುರಿ ನಮ್ಮ ಕಲ್ಪನೆ ಅಷ್ಟೇ. ಹಾಗೆ ಬೇರೆಯವ್ರು ನಮ್ಮ ಕುರಿತಾಗಿ ಏನ್ ಹೇಳ್ತಾರೋ ಅದು ನಿಜವಾದಂಥ ವಾಸ್ತವ ಅಲ್ಲ. ಹಾಗೆ ಸೈತಾನನು ನಮ್ಮ ಕುರಿತಾಗಿ ಏನನ್ನ ಹೇಳ್ತಾನೋ ಅದು ವಾಸ್ತವವಲ್ಲ. ವಾಸ್ತವ ಫ್ಯಾಕ್ಟ್ ಏನಂದ್ರೆ, ಸತ್ಯ ಏನಂದ್ರೆ, ದೇವರು ನಿಮ್ಮನ್ನ ಹೇಗೆ ಡಿಫೈನ್ ಮಾಡ್ತಾರೋ, ದೇವರು ನಿಮ್ಮನ್ನ ಯಾವ ವಿಧವಾಗಿ ನೋಡ್ತಾರೋ ನಿಜವಾಗಿಯೂ ನೀವು ಹಾಗೆ ಮಾರ್ಪಡ್ತೀರಾ. ಯಾವಾಗಂದ್ರೆ ನಿಮ್ಮ ಕಣ್ಣುಗಳು ದೇವರ ಮೇಲೆ ದೃಷ್ಟಿಸಿರಿ. ಮೋವಾ ಸ್ತ್ರೀಯಳಾದಂಥ ರೂತಳು ತನ್ನ ಕಣ್ಣುಗಳನ್ನ ದೇವರ ಮೇಲೆ ದೃಷ್ಟಿಸಿದಳು. ದಾವೀದನು ಆ ಕುರಿ ಕಾಯುವ ಸಮಯದಲ್ಲಿ ತನ್ನ ಕಣ್ಣುಗಳನ್ನ ದೇವರ ಮೇಲೆ ದೃಷ್ಟಿಸಿ ಆ ಸಮಯದಲ್ಲಿ ಅವನು ದೇವರನ್ನ ಸ್ತುತಿಸಿ ದೇವರನ್ನ ಆರಾಧಿಸುವಂತ ವ್ಯಕ್ತಿಯಾಗಿದ್ದನು. ಹಾಗೆ ಎಸ್ತೇರಳು ಸಹ ತನ್ನ ಜೀವಿತದಲ್ಲಿ ನೆನೆಸದೇ ಇರುವ ಕಾರ್ಯವನ್ನ ದೇವರು ಆಕೆಗೆ ಮಾಡ್ತಾರೆ. ಇವತ್ತು ನಮಗೂ ಅಷ್ಟೇ, ನಮ್ಮನ್ನು ಅಷ್ಟೇ, ದೇವ್ರು ನಮ್ಮನ್ನು ಏನು ಡಿಫೈನ್ ಮಾಡ್ತಾ ಇದ್ದಾರೋ ನಾವು ಅದಾಗ್ಲಿಕ್ಕೆ ಇಷ್ಟಪಡಬೇಕು. ನಮ್ಮ ಕಲ್ಪನೆ, ನಮ್ಮ ಇಮ್ಯಾಜಿನೇಷನ್, ನಾವು ಹೆಚ್ಚು ಕಳವಳ ಕೊಡ್ಗೊಳ್ತೇವೆ. ಅಯ್ಯೋ ನನ್ನ ಜೀವಿತ ಇಷ್ಟೇ, ನಮ್ಮನ್ನು ನಾವೇ ಬೌಂಡ್ರಿ ಹಾಕಿಕೊಳ್ತೇವೆ. ನಾನು ಇಷ್ಟೇ, ನನಗಿದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ನಾನು ಪಾಪಿ, ನನ್ನಲ್ಲಿ ಏನಿದೆ, ಏನು ಸಾಮರ್ಥ್ಯ ಇದೆ ಅಂತ ಹೀಗೆ ನಮ್ಮನ್ನು ನಾವು ಏನು ಮಾಡ್ತೇವೆ ಅಂದರೆ ಕುಗ್ಗಿಸಿಕೊಳ್ತೇವೆ. ದೇವರ ಮುಂದೆ ನೀವು ನಿಮ್ಮ ಸಾಮರ್ಥ್ಯಗಳಲ್ಲ, ನಿಮ್ಮ ಶಕ್ತಿಗಳಲ್ಲ, ನಿಮ್ಮ ಬಲಗಳಲ್ಲ, ದೇವರ ಆತ್ಮನ ಬಲವೇ ನಿಮ್ಮನ್ನು ನಡೆಸುವಂಥದ್ದಾಗಿದೆ. ನೋಡಿ, ದೇವರ ವಾಕ್ಯ ಹೀಗೆ ಹೇಳುತ್ತದೆ, ದೇವರಲ್ಲಿ ಬಲವನ್ನು ಹೊಂದುವಂತ ಮನುಷ್ಯನನ್ನ ಯಾವುದಕ್ಕೆ ಹೋಲಿಸಲ್ಪಟ್ಟಿದೆ ಅಂದ್ರೆ ಹದ್ದಿಗೆ ಹೋಲಿಸಲ್ಪಟ್ಟಿದೆ. ಈ ಹದ್ದಿಗೆ ಟಯರ್ಡ್ ಆಗೋದಿಲ್ಲ, ಈ ಹದ್ದು ಸೋತು ಹೋಗೋದಿಲ್ಲ. ಟಯರ್ಡ್ ಅನ್ನೋ ಹಿಸ್ಟ್ರಿ ಹದ್ದಿನಲ್ಲೇ ಇರೋದಿಲ್ಲ, ಇಲ್ಲ ಹದ್ದಿನ ಒಂದು ಹಿಸ್ಟ್ರಿಯಲ್ಲೇ ಇರೋದಿಲ್ಲ. ಯಾಕೆಂದ್ರೆ ಅದು ಅಷ್ಟು ಬಲವುಳ್ಳಂತಹ ರೆಕ್ಕೆಗಳು ಆ ಹದ್ದಿಗೆ ಕೊಡಲ್ಪಟ್ಟಿದೆ. ಆ ರೆಕ್ಕೆಗಳು ಏನಾಗ್ತದೆ ಅಂದ್ರೆ ಒಂದು ಸಮಯದಲ್ಲಿ ಉದುರಿ ಹೋಗಿ ಮತ್ತೆ ಅದಕ್ಕೆ ಹೊಸ ರೆಕ್ಕೆಗಳು ಬರ್ತದೆ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ಹದ್ದಿಗೆ ಬರುವಂತೆ ತಿರುಗಿ ನಮಗೆ ಯೌವನವನ್ನ ಬರಮಾಡ್ತಾನೆ. ನೀವಿವತ್ತು ಸೋತು ಹೋಗಿದ್ದೀರಾ, ನೀವಿವತ್ತು ಬಳಲಿ ಹೋಗಿದ್ದೀರಾ, ಯೇಸು ಸ್ವಾಮಿನ ಆಶ್ರಯಿಸಿಕೊಳ್ಳಿರಿ. ಸೋತವನಿಗೆ ತ್ರಾಣವನ್ನ, ನಿರ್ಬಲನಿಗೆ ಬಹುಬಲವನ್ನ ದಯಪಾಲಿಸುವಂತ ದೇವರು ನಮ್ಮ ದೇವರಾಗಿದ್ದಾರೆ. ಈ ಹದ್ದು ಆ ಹದ್ದಿಗೆ ವಿರುದ್ಧವಾಗಿ ಹಾರುವಾಗ ಎಷ್ಟೇ ಬಿರುಗಾಳಿಗಳು, ಎಷ್ಟೇ ಒಂದು ಗುಡುಗು ಸಿಡಿಲು ಮಳೆ ಬರುವಾಗಲೂ ಅದು ಸೋತೋಗೋದಿಲ್ಲ. ಯಾಕೆಂದ್ರೆ ಅದರ ರೆಕ್ಕೆಗಳಲ್ಲಿ ಅಷ್ಟು ಬಲವಿದೆ. ಅದು ಎಷ್ಟು ಸ್ಪೀಡಲ್ಲಿ ಬೇಕಾದ್ರೂ ಹಾರುತ್ತೆ, ಎಷ್ಟು ಹೈಟಲ್ಲಿ ಬೇಕಾದ್ರೂ ಹಾರುತ್ತೆ. ಬೇರೆ ಪಕ್ಷಿಗಳನ್ನ ನೀವು ನೋಡುವಾಗ ಅದರ ಕೆಪಾಸಿಟಿ ಕಡಿಮೆ ಇರುತ್ತೆ, ಆದ್ರೆ ಹದ್ದಿಗೆ ಕೆಪಾಸಿಟಿ ಜಾಸ್ತಿ ಇರುತ್ತೆ.
ಹಾಗೆ ಹದ್ದುಗಳಂತೆ ತಮ್ಮ ರೆಕ್ಕೆಗಳನ್ನ ಬಾಚಿಕೊಂಡು ಹಾರಬೇಕಂದ್ರೆ ನೀವು ಯಾರನ್ನ ನಿರೀಕ್ಷಿಸಬೇಕಂದ್ರೆ ದೇವರನ್ನ, ದೇವರ ಬಲವನ್ನ ನೀವು ನಿರೀಕ್ಷಿಸುವವರಾಗಬೇಕು. ಸಹೋದರ ಸಹೋದರಿಯರೇ, ನಿಮ್ಮನ್ನು ಸೃಷ್ಟಿಸಿದ ಆತನ ಬಳಿಯಲ್ಲಿ ನೀವು ಹೋಗಬೇಕು. ನಿಮ್ಮ ಹೃದಯಗಳನ್ನ ಆತನಿಗೆ ಒಪ್ಪಿಸಿ ಕೊಡಬೇಕು. ಆತನು ತಾನೇ ನಿಮ್ಮ ಹೃದಯದಲ್ಲಿ ಸಮಾಧಾನವನ್ನ ತಂದು ನಿಮ್ಮ ಎಲ್ಲ ಕೊರತೆಗಳನ್ನ ನೀಗಿಸುವ ಆತನಾಗಿದ್ದಾನೆ. ನಾವ್ ಯಾವಾಗಲೂ ದೇವರ ಮೇಲೆ ಆತುಕೊಳ್ಳುವವರಾಗಿರ್ಬೇಕು. So go to your Father who is able to give you peace that passes all understanding. We need to lean on our ever merciful God. ನಾವ್ ಯಾವಾಗಲೂ ಆ ಕರುಣಾಮಯನಾದಂತಹ ದೇವರ ಮೇಲೆ ಆಶ್ರಯಿಸಿಕೊಳ್ಳುವವರಾಗಿರ್ಬೇಕು. ಯಾಕೆಂದ್ರೆ ದೇವರು ಕೆಲವೊಮ್ಮೆ ನಮ್ಮ ಹಳೆಯ ಜೀವಿತದಲ್ಲಿರುವಂತಹ ತಪ್ಪುಗಳಿಂದ ಅನೇಕ ಎಚ್ಚರಿಕೆಯ ಪಾಠಗಳನ್ನ ನಮಗೆ ಕಲಿಸಿಕೊಡುವವರಾಗಿರ್ತಾರೆ. ನಮ್ಮ ಪಾಸ್ಟ್ ಮಿಸ್ಟೇಕ್ಗಳಿಂದ, ನಮ್ಮ ಪಾಸ್ಟ್ ಪೇನಿಂದ, ನಮ್ಮ ಪಾಸ್ಟ್ ಹರ್ಟಿಂದ ದೇವರು ನಮಗೆ ಅನೇಕ ಪಾಠಗಳನ್ನ ಕಲಿಸಿಕೊಡುವಂಥವರಾಗಿದ್ದಾರೆ. ಈ ಪಾಠಗಳನ್ನ ನಾವು ಕಲಿತುಕೊಂಡು ತಿರುಗಿ ನಾವು ಅದೇ ತಪ್ಪನ್ನ ಮಾಡದಂತೆ ನಮ್ಮನ್ನ ನಾವು ಎಚ್ಚರಿಕೆ ಉಳ್ಳವರಾಗಿ ಕಾದುಕೊಳ್ಳಬೇಕಾಗ್ತದೆ. ಯಾಕೆಂದ್ರೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಆರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ. ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ, ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ ಎಂಬುದು. ಇಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ, ದೇವರು ನಮ್ಗೆ ಪ್ರತಿಯೊಂದರಿಂದ ಯಾಕೆ ಪಾಠಗಳನ್ನ ಕಲಿಸಿಕೊಡ್ತಾರೆ ಅಂದ್ರೆ ಆತನಿಗೆ ನಾವು ಮಕ್ಕಳಾಗಿದ್ದೇವೆ. ನಮ್ಮ ತಂದೆ ತಾಯಿಗಳು ನಮ್ಮನ್ನ ನಾವು ಶಿಕ್ ತಪ್ಪು ಮಾಡುವಾಗ ಏನ್ ಮಾಡ್ತಾರೆ? ಶಿಕ್ಷೆಯನ್ನ ಕೊಡ್ತಾರೆ. ಯಾಕೆ ಶಿಕ್ಷೆಯನ್ನ ಕೊಡ್ತಾರೆ ಅಂದ್ರೆ ನೆಕ್ಸ್ಟ್ ಟೈಮ್ ಅದೇ ರಿ ಆ ತಪ್ಪನ್ನ ನಾವು ರಿಪೀಟ್ ಮಾಡಬಾರ್ದೆಂದು ನಮಗೆ ಆ ಶಿಕ್ಷೆಯನ್ನ ಕೊಡ್ತಾರೆ. ಹಾಗೆ ದೇವರು ಸಹ ನಮ್ಮನ್ನ ಮಕ್ಕಳಾಗಿ ಸ್ವೀಕರಿಸಿದ್ದಾರೆ. ನಾವು ಅನೇಕ ಸಲ ಮರೆತು ಹೋಗ್ತೇವೆ. ನಾವ್ ಯಾರನ್ನೋದನ್ನ ಮರೆತು ಹೋಗಿ ಮುರಿದ ಮನಸ್ಸುಳ್ಳವರಾಗಿ ಕುಗ್ಗಿ ಹೋಗಿ ಬರುವ ಕಷ್ಟಗಳನ್ನ ನೋಡಿ, ಬರುವಂತ ಒಂದು ಪ್ರಮಾದಗಳನ್ನ ನೋಡಿ, ಒಂದು ಪ್ರವಾಹದಂಥ ಸಮಸ್ಯೆಗಳನ್ನ ನೋಡಿ ಬೇಗ ಕುಗ್ಗಿ ಹೋಗಿ ಮುರಿಯಲ್ಪಟ್ಟಂತ ಮನಸ್ಸುಳ್ಳವರಾಗ್ತೇವೆ. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ಆತ ನಮಗೋಸ್ಕರ ಎಲ್ಲವನ್ನ ನಾವು ಮಾಡುವ ಆತನಾಗಿದ್ದಾನೆ. ನಾವು ಆತನ ಮಕ್ಕಳಾಗಿದ್ದೇವೆ ಎಂದು ಅನೇಕ ಸಲ ನಾವು ಮರೆತು ಹೋಗ್ತೇವೆ. ನಮ್ಮ ತಂದೆ ಯಾರಂತ ನಾವು ಅನೇಕ ಸಲ ಮರೆತು ಹೋಗಿ ನಾವು ಚಿಂತೆಗೆ ಒಳಗಾಗ್ತೇವೆ. ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ ಹೇಳುವ ಪ್ರಕಾರ ನಾವು ದೇವರ ಮಕ್ಕಳಾಗಿದ್ದೇವೆ, ಆತನ ಸ್ವಂತ ಮಕ್ಕಳಾಗಿದ್ದೇವೆ. ಹಾಗಿರುವಾಗ ನಾವು ಯಾವ ವಿಷಯಕ್ಕೂ ನಾವು ಭಯಪಡುವಂತ ಅವಶ್ಯಕತೆ ಇಲ್ಲ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, Romans chapter eight twenty eight, and we know that all things work together for good for those who love God and are called according to his purpose. ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ ಏನಂದ್ರೆ, ದೇವರು ಯಾರನ್ನ ಪ್ರೀತಿಸ್ತಾರೋ ಅಂಥವರಿಗೆ ಎಲ್ಲ ವಿಷಯಗಳಲ್ಲಿ ಆತನ ಏನ್ ಮಾಡ್ತಾನೆ? ಒಳ್ಳೆಯ ಕಾರ್ಯವನ್ನೇ ಮಾಡುವ ಆತನಾಗಿದ್ದಾನೆ. ನಾವು ಕನ್ನಡದಲ್ಲಿಯೂ ಕೂಡ ಓದಿಕೊಳ್ಳೋಣ. ಇನ್ನು ಮೇಲೆ ನಾವು ಕನ್ನಡ, ಇಂಗ್ಲಿಷ್ ಎರಡರಲ್ಲೂ ಓದಲಿದ್ದೇವೆ. ಯಾಕೆಂದ್ರೆ ಅನೇಕರು ನೀವು ಮೆಸೇಜ್ ಮಾಡ್ತಾ ಇದ್ದೀರಾ, ಆ ನೀವು ಮೆಸೇಜ್ಗಳನ್ನ ಇಂಗ್ಲಿಷ್ನಲ್ಲಿಯೂ ಹೇಳಿ ಅಂತ. ಬಟ್ ಸಪ್ರೇಟ್ ಇಂಗ್ಲಿಷ್ ಮೆಸೇಜ್ ಮುಂದಿನ ದಿನಗಳಲ್ಲಿ ಬರ್ತದೆ ಇದೇ ಚಾನಲ್ನಲ್ಲಿ. ನಾವು ಅದಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸೊ ನೀವು ಸಹ ಪ್ರಾರ್ಥನೆ ಮಾಡಿ, ಈ ಒಂದು ಮಿನಿಸ್ಟ್ರಿಯ ಮೂಲಕ ಇನ್ನೂ ಅನೇಕ ಕಾರ್ಯಗಳು ಮಾಡ್ಲಿಕ್ಕಾಗುವಂತೆ, ದೇವರು ಬಲ ಕೊಡ್ಲಿಕ್ಕಾಗುವಂತೆ. ಸೊ ಈ ಸಮಯದಲ್ಲಿ ನಾವು ವಾಕ್ಯ ಓದಿಕೊಳ್ಳೋಣ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ಎಲ್ಲ ಕಾರ್ಯಗಳು ನಮಗೆ ಅನುಕೂಲವಾಗುವಂತೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂತ ನಮ್ಮನ್ನ ನಮ್ಮನ್ನ ದೇವರು ಪ್ರೀತಿಸ್ತಾರೆ. ನಮ್ಮ ಹಿತಕ್ಕಾಗಿ ದೇವರು ಎಲ್ಲ ಕಾರ್ಯಗಳನ್ನ ಏನ್ ಮಾಡ್ತಾರೆ? ಹಿತಕರವಾಗಿಯೂ ಆಗುವಂತೆ ದೇವರು ನಮಗೆ ಸಹಾಯ ಮಾಡ್ತಾರೆ. ನಿಮ್ಮ ಮುರಿದ ಮನಸ್ಸನ್ನ, ನಿಮ್ಮ ಗಾಯಗಳನ್ನ ದೇವರು ಕಟ್ಟಿ ಇಂದು ನಿಮ್ಮನ್ನ ವಾಸಿ ಮಾಡುವಂತ ದೇವರಾಗಿದ್ದಾರೆ. ಜೀವಿತದಲ್ಲಿ ಒಂದು ನೆನಪಿನಲ್ಲಿ ಇಟ್ಟುಕೊಳ್ಳಿ, ನಿಮ್ಮನ್ನ ಮೋಸಪಡಿಸಿದ ವ್ಯಕ್ತಿಗಳನ್ನ ಕ್ಷಮಿಸಿರಿ. ಯಾಕೆಂದ್ರೆ ಕಲ್ವಾರಿ ಶಿಲುಬೆಯಲ್ಲಿ ಯೇಸು ಸ್ವಾಮಿಯು ತಾನು ಶಿಲುಬೆಯಲ್ಲಿ ಜಜ್ಜಲ್ಪಡುವ ಸಮಯದಲ್ಲಿ ಕೂಡ ದೇವರೊಂದು ಮಾತನ್ನ ಹೇಳ್ತಾರೆ, ಇವರನ್ನ ಕ್ಷಮಿಸೋರು ಏನು ಮಾಡ್ತಿದ್ದಾರೋ ಅವರಿಗೆ ಅರಿಯದು. ಅಂತಹ ಮನಸ್ಸು ನಮ್ಮಲ್ಲಿರ್ಬೇಕು, ಮನ್ನಿಸುವ ಹೃದಯ ನಮ್ಮಲ್ಲಿ ಇರಬೇಕು. ನೀವು ಒಂದು ಸಲ ಮನ್ನಿಸಿ ನೋಡ್ರಿ, ಕ್ಷಮಿಸಿ ನೋಡ್ರಿ, ಆ ದೈವಿಕವಾದ ಸಮಾಧಾನವನ್ನು ನಿಮ್ಮ ಜೀವಿತದಲ್ಲಿ ನೀವೇ ಕಾಣ್ತೀರಾ. ನೀವೆಲ್ಲವನ್ನ ಮರೆತು ಹೋಗಬೇಕು. ನಿಮ್ಮ ಪಾಸ್ಟ್ ಮಿಸ್ಟೇಕ್ಗಳನ್ನ, ನಿಮ್ಮ ಪ್ರೆಸೆಂಟ್ ಇರುವಂಥ ಈ ಒಂದು ಚಿಂತೆಗಳನ್ನ, ಫ್ಯೂಚರ್ ಕುರಿತಾದಂಥ ಆಲೋಚನೆಗಳನ್ನೆಲ್ಲ ದೇವರ ಪಾದಗಳಿಗೆ ಒಪ್ಪಿಸಿಕೊಟ್ಟು ನೀವು ಆತನ ಸಮ್ಮುಖದಲ್ಲಿ ನಂಬಿಕೆ ಉಳ್ಳವರಾಗಿ, ನಿರೀಕ್ಷೆ ಉಳ್ಳವರಾಗಿ ಹೆಚ್ಚು ದೇವರನ್ನ ಆತುಕೊಳ್ಳಿ, ಹೆಚ್ಚು ದೇವರ ವಾಕ್ಯವನ್ನ ಧ್ಯಾನಿಸ್ರಿ. Empty mind is devil workshop ಅಂತ ಹೇಳ್ತದೆ ಇಂಗ್ಲಿಷ್ನಲ್ಲಿ ಸೇಯಿಂಗ್ಸ್ ಇದೆ. ಅಂದ್ರೆ ಖಾಲಿ ತಲೆಯು ಸೈತಾನನ ಏನ್ ಮಾಡ್ತಿರ್ತಾನೆ, ಅಲ್ಲಿ ಇಲ್ಲ ಸಲ್ಲದ ಆಲೋಚನೆಗಳನ್ನ ಹುಟ್ಟಿಸಿ ನಿಮ್ಮ ಜೀವಿತದಲ್ಲಿ ಅನೇಕ ಕೊರತೆಗಳನ್ನು ಉಂಟು ಮಾಡ್ತಾನೆ. ಹಾಗಾಗಿ ಪ್ರಾರ್ಥನೆ ಮಾಡಿ, ದೇವ್ರ ವಾಕ್ಯಗಳನ್ನ ಧ್ಯಾನಿಸ್ರಿ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಸುಂದರವಾದ ದಿನವನ್ನು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಾಕ್ಯವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು ಏಸಪ್ಪ, ನೀವು ನಮ್ಮನ್ನ ಬಲಪಡಿಸುವ ಆತನಾಗಿದ್ಯಾ, ನಮ್ಮನ್ನ ನಿಲ್ಲಿಸುವ ಆತನಾಗಿದ್ಯಾ, ನಮ್ಮ ಹೃದಯಗಳನ್ನ ವಾಸಿ, ನಮ್ಮ ಗಾಯಗಳನ್ನ ವಾಸಿ ಮಾಡುವ ಆತನಾಗಿದ್ಯಾ, ಕಟ್ಟುವ ಆತನಾಗಿದ್ಯಾ. ಅದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಕ್ಕೆ ಒಪ್ಪಿಸಿ ಕೊಡ್ತೇವೆ ರಾಜ. ನೀನ್ ತಾನೇ ಸಹಾಯ ಮಾಡ್ಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ನಿಮಗೆ ಸಮಾಧಾನವಾಗಲಿ. Thanks for watching. God bless you.